ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಸೆಕೆಂಡ್ನಲ್ಲಿ ದೇಹಭಾನದಿಂದ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿ ಹಾಗೂ ಮಾಸ್ಟರ್ ಮುಕ್ತಿ ಜೀವನ್ಮುಕ್ತಿ ದಾತ ಆಗಿ. ಇಂದು ಬಾಪ್ದಾದರವರು ನಾಲ್ಕಾರು ಕಡೆಯ ಲಕ್ಕಿ ಹಾಗೂ ಲವ್ಲಿ ಮಕ್ಕಳನ್ನು ನೋಡುತ್ತಿದ್ದರು. ಪ್ರತಿಯೊಬ್ಬ ಮಗು ಸಹ ಸ್ನೇಹದಲ್ಲಿ ಸಮಾವೇಶ ಆಗಿದ್ದಾರೆ. ಈ ಪರಮಾತ್ಮ ಸ್ನೇಹ ಅಲೌಕಿಕ ಸ್ನೇಹವಾಗಿದೆ. ಈ ಸ್ನೇಹವೇ ಮಕ್ಕಳನ್ನು ತಂದೆಯವರನ್ನಾಗಿ ಮಾಡಿದೆ. ಸ್ನೇಹವೇ ಸಹಜ ವಿಜಯಿಯಾಗಿ ಮಾಡಿದೆ. ಇಂದು ಅಮೃತ ವೇಳೆಯಿಂದ ನಾಲ್ಕಾರು ಕಡೆಯ ಪ್ರತಿಯೊಬ್ಬ ಮಗು ಸಹ ತನ್ನ ಸ್ನೇಹದ ಮಾಲೆಯನ್ನು ತಂದೆಗೆ ತೊಡಿ ತೊಡಿಸಿದರು. ಏಕೆಂದರೆ ಪ್ರತಿ ಮಗು ತಿಳಿದಿದೆ ಈ ಪರಮಾತ್ಮ ಸ್ನೇಹ ಹೇಗಿದ್ದವರನ್ನು ಹೇಗೆ ಮಾಡ್ತದೆ. ಸ್ನೇಹದ ಅನುಭೂತಿ ಅನೇಕ ಪರಮಾತ್ಮ ಖಜಾನೆಗಳ ಮಾಲೀಕರನ್ನಾಗಿ ಮಾಡುವಂಥದ್ದಾಗಿದೆ. ಹಾಗೂ ಸರ್ವ ಪರಮಾತ್ಮ ಖಜಾನೆಗಳ ಗೋಲ್ಡನ್ ಚಾವಿಯನ್ನು ತಂದೆ ಸರ್ವ ಮಕ್ಕಳಿಗೂ ಕೊಟ್ಟಿದ್ದಾರೆ. ತಿಳಿದಿದ್ದೀರಲ್ಲವೇ? ಆ ಗೋಲ್ಡನ್ ಚಾವಿ ಏನಾಗಿದೆ? ಆ ಗೋಲ್ಡನ್ ಬೀಗದ ಕೈಯಾಗಿದೆ ನನ್ನ ಬಾಬಾ. ನನ್ನ ಬಾಬಾ ಎಂದು ಹೇಳಿದ್ದೀರಿ ಹಾಗೂ ಸರ್ವ ಖಜಾನೆಗಳ ಅಧಿಕಾರಿಯಾದಿರಿ. ಸರ್ವ ಪ್ರಾಪ್ತಿಗಳ ಅಧಿಕಾರದಿಂದ ಸಂಪನ್ನರಾದಿರಿ. ಸರ್ವ ಶಕ್ತಿಗಳಿಂದ ಸಮರ್ಥರಾದಿರಿ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಆಗಿದ್ದೀರಿ. ಇಂತಹ ಸಂಪನ್ನ ಆತ್ಮರ ಹೃದಯದಿಂದ ಯಾವ ಗೀತೆ ಹೊರಬರ್ತದೆ? ನಾವು ಬ್ರಾಹ್ಮಣರ ಖಜಾನೆಯಲ್ಲಿ ಯಾವುದೇ ವಸ್ತುವಿನ ಅಪ್ರಾಪ್ತಿ ಇಲ್ಲ. ಇಂದಿನ ದಿನಕ್ಕೆ ಸ್ಮೃತಿ ದಿನ ಎಂದು ಹೇಳ್ತೀರಿ.
ಇಂದು ಎಲ್ಲ ಮಕ್ಕಳಿಗೆ ವಿಶೇಷ ಆದಿದೇವ ಬ್ರಹ್ಮ ತಂದೆ ಬಹಳ ಸ್ಮೃತಿಯಲ್ಲಿ ಬರ್ತಿದ್ದಾರೆ. ಬ್ರಹ್ಮ ತಂದೆ ನೀವು ಬ್ರಾಹ್ಮಣ ಮಕ್ಕಳನ್ನು ನೋಡಿ ಖುಷಿಯಾಗ್ತಿದ್ದಾರೆ. ಏಕೆ? ಪ್ರತಿಯೊಬ್ಬ ಬ್ರಾಹ್ಮಣ ಮಗು ಕೋಟಿಯಲ್ಲಿ ಕೆಲವರು ಭಾಗ್ಯವಂತ ಮಕ್ಕಳಾಗಿದ್ದಾರೆ. ತಮ್ಮ ಭಾಗ್ಯವನ್ನು ತಿಳಿದುಕೊಂಡಿದ್ದೀರಲ್ಲವೇ? ಬಾಪ್ದಾದರವರು ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರವನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ. ಇಂದು ಸ್ಮೃತಿ ದಿನ ವಿಶೇಷವಾಗಿ ಬಾಪ್ದಾದರವರು ವಿಶ್ವಸೇವೆಯ ಜವಾಬ್ದಾರಿಯನ್ನು ಹಾಗೂ ಮಕ್ಕಳನ್ನು ಅರ್ಪಿತ ಮಾಡಿದರು. ಅಂದ ಮೇಲೆ ಈ ಸ್ಮೃತಿ ದಿನ ನೀವು ಮಕ್ಕಳ ರಾಜ್ಯ ತಿಲಕದ ದಿನವಾಗಿದೆ. ಮಕ್ಕಳಿಗೆ ವಿಶೇಷ ಸಹಕಾರ ಸ್ವರೂಪದಲ್ಲಿ will powers will ಮಾಡುವ ದಿನವಾಗಿದೆ. ಸನ್ ಶೋಸ್ ಫಾದರ್ ಇದನ್ನು ಸಾಕಾರದಲ್ಲಿ ಮಾಡುವ ದಿನವಾಗಿದೆ. ಬಾಪ್ದಾದರವರು ಮಕ್ಕಳ ನಿಮಿತ್ತರಾಗಿ ನಿಸ್ವಾರ್ಥ ವಿಶ್ವಸೇವೆಯನ್ನು ನೋಡಿ ಖುಷಿ ಪಡ್ತಿದ್ದಾರೆ. ಬಾಪ್ದಾದರವರು ಮಾಡಿಸುವಂಥವರಾಗಿ ಮಾಡುವಂತಹ ಮಕ್ಕಳ ಪ್ರತಿಯೊಂದು ಹೆಜ್ಜೆಯನ್ನು ನೋಡಿ ಖುಷಿ ಪಡ್ತಾರೆ. ಏಕೆಂದರೆ ಸೇವೆಯ ಸಫಲತೆಯ ವಿಶೇಷ ಆಧಾರವೇ ಆಗಿದೆ ಮಾಡಿಸುವಂತಹ ತಂದೆ ನಾನು ಮಾಡುವಂತಹ ಆತ್ಮನ ಮೂಲಕ ಮಾಡಿಸ್ತಿದ್ದಾರೆ. ನಾನು ಆತ್ಮ ನಿಮಿತ್ತನಾಗಿದ್ದೇನೆ, ಏಕೆಂದರೆ ನಿಮಿತ್ತ ಭಾವದಿಂದ ನಿರ್ಮಾಣ ಸ್ಥಿತಿ ಸ್ವತಃವಾಗಿ ಬರ್ತದೆ. ನನ್ನತನ ಯಾವುದು ದೇಹ ಬಾನದಲ್ಲಿ ತರ್ತದೆ ಅದು ಸ್ವತಃವಾಗಿಯೇ ನಿರ್ಮಾಣ ಭಾವದಿಂದ ಸಮಾಪ್ತಿಯಾಗಿ ಹೋಗ್ತದೆ. ಈ ಬ್ರಾಹ್ಮಣ ಜೀವನದಲ್ಲಿ ಎಲ್ಲದಕ್ಕಿಂತ ಹೆಚ್ಚು ವಿಘ್ನ ರೂಪ ಈ ದೇಹಬಾನದ ನನ್ನತನವೇ ಆಗಿದೆ. ಮಾಡಿಸುವಂಥವರು ಮಾಡಿಸ್ತಿದ್ದಾರೆ, ನಾನು ನಿಮಿತ್ತ ಮಾಡುವಂಥವನಾಗಿ ಮಾಡ್ತಿದ್ದೇನೆ ಅಂದಾಗ ಸಹಜವಾಗಿಯೇ ದೇಹಾಭಿಮಾನ ಮುಕ್ತ ಆಗ್ತದೆ ಹಾಗೂ ಜೀವನ್ಮುಕ್ತಿಯ ಸುಖದ ಅನುಭವ ಮಾಡ್ತೇವೆ. ಭವಿಷ್ಯದಲ್ಲಿ ಜೀವನ್ಮುಕ್ತಿಯಂತೂ ಪ್ರಾಪ್ತಿಯಾಗಲೇಬೇಕು. ಆದರೆ ಈ ಸಂಗಮ ಯುಗದಲ್ಲಿ ಜೀವನ್ಮುಕ್ತಿಯ ಅಲೌಕಿಕ ಆನಂದ ಇನ್ನಷ್ಟು ಅಲೌಕಿಕವಾಗಿದೆ. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಿ? ಕರ್ಮ ಮಾಡ್ತಾ ಕರ್ಮದ ಬಂಧನದಿಂದ ಭಿನ್ನ, ಜೀವನದಲ್ಲಿರ್ತಾ ಕಮಲ ಪುಷ್ಪದ ಸಮಾನ ಭಿನ್ನ ಹಾಗೂ ಪ್ರಿಯ. ಇದು ದೊಡ್ಡ ಪರಿವಾರದ ಜವಾಬ್ದಾರಿ, ಜೀವನದ ಜವಾಬ್ದಾರಿ, ಯೋಗಿ ಆಗುವ ಜವಾಬ್ದಾರಿ, ಫರಿಷ್ಠೆ ಇಂಥ ಫರಿಷ್ಠೆಯಿಂದ ದೇವತೆ ಆಗುವ ಜವಾಬ್ದಾರಿ ಇದ್ದರೂ ಸಹ ನಿಶ್ಚಿಂತ ಚಕ್ರವರ್ತಿ. ಇದಕ್ಕೆ ಜೀವನ್ಮುಕ್ತ ಸ್ಥಿತಿ ಎಂದು ಹೇಳಲಾಗ್ತದೆ. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿಯೂ ಸಹ ಬ್ರಹ್ಮನ ಆಸನವಾಗಿ ಕಮಲ ಪುಷ್ಪವನ್ನು ತೋರಿಸ್ತಾರೆ, ಕಮಲ ಆಸನಧಾರಿಯಾಗಿ ತೋರಿಸ್ತಾರೆ. ಅಂದ ಮೇಲೆ ತಾವೆಲ್ಲ ಮಕ್ಕಳಿಗೂ ಸಹ ಸಂಗಮದಲ್ಲಿಯೇ ಜೀವನ್ಮುಕ್ತಿಯ ಅನುಭವ ಮಾಡಲೇಬೇಕು. ಬಾಪ್ದಾದರವರಿಂದ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿ ಈ ಸಮಯದಲ್ಲಿಯೇ ಪ್ರಾಪ್ತಿಯಾಗ್ತದೆ. ಈ ಸಮಯದಲ್ಲಿಯೇ ಮಾಸ್ಟರ್ ಮುಕ್ತಿ ಜೀವನ್ಮುಕ್ತಿದಾತ ಆಗಬೇಕು. ಆಗಿದ್ದೀರಿ ಹಾಗೂ ಆಗಲೇಬೇಕು. ಮುಕ್ತಿ ಜೀವನ್ಮುಕ್ತಿಯ ಮಾಸ್ಟರ್ ದಾತ ಆಗುವ ವಿಧಿಯಾಗಿದೆ. ಸೆಕೆಂಡ್ನಲ್ಲಿ ದೇಹಬಾನದಿಂದ ಮುಕ್ತರಾಗಿ ಬಿಡಿ. ಈ ಅಭ್ಯಾಸದ ಅವಶ್ಯಕತೆ ಈಗ ಇದೆ. ಮನಸ್ಸಿನ ಮೇಲೆ ಇಂತಹ ನಿಯಂತ್ರಣ ಶಕ್ತಿ ಇರಲಿ.
ಹೇಗೆ ಸ್ಥೂಲ ಕರ್ಮೇಂದ್ರಿಯಗಳು ಕೈಕಾಲುಗಳಿವೆ, ಇವುಗಳನ್ನು ಯಾವಾಗ ಬೇಕೋ ಹೇಗೆ ಬೇಕೋ ಹಾಗೆ ಮಾಡ್ತೀರಿ, ಅದರಲ್ಲಿ ಸಮಯ ಹಿಡಿಸ್ತದೆ. ಈಗ ಯೋಚಿಸಿ, ಕೈಯನ್ನು ಮೇಲೆ ಮಾಡಬೇಕು, ಸಮಯ ಹಿಡಿಸ್ತದೆ, ಮಾಡಲಾಗುತ್ತದೆ ಅಲ್ಲವೇ? ಈಗ ಬಾಪ್ದಾದರವರು ಹೇಳ್ತಾರೆ, ಕೈ ಮೇಲೆತ್ತಿ ಎಂದರೆ ಎಲ್ಲರೂ ಮಾಡ್ತೀರಲ್ಲವೇ? ಮಾಡಬೇಡಿ, ಮಾಡಲಾಗ್ತದೆ. ಅದೇ ರೀತಿ ಮನಸ್ಸಿನ ಮೇಲೆ ಇಂಥ ನಿಯಂತ್ರಣ ಇರಬೇಕು. ಎಲ್ಲಿ ಏಕಾಗ್ರತೆ ಏಕಾಗ್ರ ಮಾಡಲು ಬಯಸ್ತೀರಿ ಅಲ್ಲಿ ಏಕಾಗ್ರ ಆಗ್ಬೇಕು. ಮನಸ್ಸು ಕೈ ಕಾಲಿಗಿಂತ ಸೂಕ್ಷ್ಮವಾಗಿದೆ, ಆದರೆ ನಿಮ್ಮದೇ ಆಗಿದೆ ಅಲ್ಲವೇ? ನನ್ನ ಮನಸ್ಸು ಎಂದು ಹೇಳ್ತೀರಲ್ಲವೇ? ನಿಮ್ಮ ಮನಸ್ಸು ಎಂದು ಹೇಳೋದಿಲ್ಲ ಅಲ್ಲವೇ? ಅಂದ ಮೇಲೆ ಹೇಗೆ ಸ್ಥೂಲ ಕರ್ಮೇಂದ್ರಿಯಗಳು ಹಿಡಿತದಲ್ಲಿರ್ತದೆ, ಅದೇ ರೀತಿ ಮನಬುದ್ಧಿ ಸಂಸ್ಕಾರ ನಿಯಂತ್ರಣದಲ್ಲಿರಬೇಕು. ಆಗ ಹೇಳಲಾಗುವುದು ನಂಬರ್ ಒನ್ ವಿಜಯಿ. ಸೈನ್ಸ್ನವರಂತೂ ರಾಕೆಟ್ ಮುಖಾಂತರ ತಮ್ಮ ಸಾಧನಗಳ ಮುಖಾಂತರ ಇದೇ ಲೋಕದವರೆಗೂ ತಲುಪ್ತಾರೆ. ಜಾಸ್ತಿ ಎಂದರೆ ಜಾಸ್ತಿ ಗ್ರಹಗಳವರೆಗೂ ತಲುಪ್ತಾರೆ. ಆದರೆ ತಾವು ಬ್ರಾಹ್ಮಣಾತ್ಮಗಳು ಮೂರು ಲೋಕದವರೆಗೂ ತಲುಪಬಹುದು. ಸೆಕೆಂಡಿನಲ್ಲಿ ಸೂಕ್ಷ್ಮ ಲೋಕ, ನಿರಾಕಾರಿ ಲೋಕ ಹಾಗೂ ಸ್ಥೂಲದಲ್ಲಿ ಮಧುಬನದವರೆಗೂ ತಲುಪಬಹುದಲ್ಲವೇ? ಒಂದು ವೇಳೆ ಮನಸ್ಸಿಗೆ ಆರ್ಡರ್ ಮಾಡಿ ಮಧುಬನಕ್ಕೆ ತಲುಪಿ ಅಂದರೆ ಸೆಕೆಂಡ್ನಲ್ಲಿ ತಲುಪಲು ಸಾಧ್ಯವೇ? ತನುವಿನಿಂದ ಅಲ್ಲ, ಮನಸ್ಸಿನಿಂದ. ಆರ್ಡರ್ ಮಾಡಿ ಸೂಕ್ಷ್ಮವತನಕ್ಕೆ ಹೋಗಬೇಕು, ನಿರಾಕಾರಿ ವತನಕ್ಕೆ ಹೋಗಬೇಕು ಅಂದರೆ ಮೂರು ಲೋಕದಲ್ಲಿ ಯಾವಾಗ ಬೇಕು ಆಗ ಮನಸ್ಸಿನಿಂದ ತಲುಪಬಹುದೇ? ಈ ಅಭ್ಯಾಸ ಇದೆಯೇ? ಈಗ ಈ ಅಭ್ಯಾಸದ ಅವಶ್ಯಕತೆ ಜಾಸ್ತಿ ಇದೆ. ಬಾಪ್ದಾದರವರು ನೋಡಿದ್ದಾರೆ, ಅಭ್ಯಾಸವನ್ನಂತೂ ಮಾಡ್ತೀರಿ, ಆದ್ರೆ ಯಾವಾಗ ಬೇಕು, ಎಷ್ಟು ಬೇ ಸಮಯ ಬೇಕು, ಏಕಾಗ್ರ ಆಗ್ಬೇಕು, ಅಚಲವಾಗಿರಬೇಕು, ಏರುಪೇರಿನಲ್ಲಿ ಬರಬಾರದು. ಇದರ ಮೇಲೆ ಗಮನ ಕೊಡಿ. ಮನಸ್ಸನ್ನು ಗೆದ್ದವನು ಜಗತ್ತನ್ನೇ ಗೆಲ್ಲಬಹುದು ಎಂಬ ಗಾಯನವಿದೆ. ಕೆಲವೊಮ್ಮೆ ಮನಸ್ಸು ಮೋಸ ಮಾಡುತ್ತದೆ. ಬಾಪ್ದಾದರವರು ಇಂದಿನ ಸಮರ್ಥ ದಿನದಂದು ಇದೇ ಸಮರ್ಥಿಯನ್ನು ವಿಶೇಷ ಗಮನದಲ್ಲಿ ತರಿಸುತ್ತಿದ್ದಾರೆ. ಹೇ ಸ್ವರಾಜ್ಯಾಧಿಕಾರಿ ಮಕ್ಕಳೇ, ಈಗ ಈ ವಿಶೇಷ ಅಭ್ಯಾಸವನ್ನು ನಡೆಯುತ್ತಾ ಓಡಾಡುತ್ತಾ ಪರಿಶೀಲಿಸಿಕೊಳ್ಳಿ. ಏಕೆಂದರೆ ಸಮಯ ಪ್ರಮಾಣ ಈಗ ಇದ್ದಕ್ಕಿದ್ದಂತೆ ನಡೆಯುವ ಆಟಗಳನ್ನು ಬಹಳ ನೋಡ್ತೀರಿ. ಇದಕ್ಕಾಗಿ ಏಕಾಗ್ರತೆಯ ಶಕ್ತಿ ಅವಶ್ಯಕವಾಗಿದೆ. ಏಕಾಗ್ರತೆಯ ಶಕ್ತಿಯಿಂದ ದೃಢತೆಯ ಶಕ್ತಿ ಸಹಜವಾಗಿ ಬರ್ತದೆ ಹಾಗೂ ದೃಢತೆ ಸಫಲತೆಯನ್ನು ಸ್ವತಃವಾಗಿ ಪ್ರಾಪ್ತಿ ಮಾಡಿಸ್ತದೆ. ವಿಶೇಷ ಸಮರ್ಥ ದಿನದಂದು ಈ ಸಮರ್ಥಿಯ ಅಭ್ಯಾಸವನ್ನು ವಿಶೇಷ ಗಮನದಲ್ಲಿಟ್ಟುಕೊಳ್ಳಿ. ಹಾಗಾಗಿ ಭಕ್ತಿ ಮಾರ್ಗದಲ್ಲಿಯೂ ಹೇಳ್ತಾರೆ, ಮನಸ್ಸನ್ನು ಸೋತವರು ಸೋತರು, ಮನಸ್ಸನ್ನು ಗೆದ್ದವರು ಗೆದ್ದವರು. ಯಾವಾಗ ನನ್ನ ಮನಸ್ಸು ಎಂದು ಹೇಳ್ತೀರಿ ಅಂದಮೇಲೆ ನನ್ನದರ ಮೇ ಮಾಲೀಕನಾಗಿ ಶಕ್ತಿಗಳ ಹಿಡಿತದಿಂದ ವಿಜಯ ಪ್ರಾಪ್ತಿ ಮಾಡಿ. ಈ ಹೊಸ ವರ್ಷದಲ್ಲಿ ಈ ಮನೆ ಈ ಹೋಮ್ವರ್ಕ್ ಮೇಲೆ ವಿಶೇಷ ಗಮನ ಹರಿಸಿ. ಇದಕ್ಕೆ ಹೇಳಲಾಗ್ತದೆ, ಯೋಗಿಯಂತೂ ಆಗಿದ್ದೀರಿ, ಆದರೆ ಈಗ ಪ್ರಯೋಗಿಯಾಗಿ. ಬಾಕಿ ಇಂದಿನ ದಿನದ ಸ್ನೇಹದ ಆತ್ಮಿಕ ವಾರ್ತಾಲಾಪ, ಸ್ನೇಹದ ದೂರುಗಳು ಹಾಗೂ ಸಮಾನರಾಗುವ ಉಮಂಗ ಉತ್ಸಾಹ, ಮೂರು ಪ್ರಕಾರದ ಆತ್ಮಿಕ ವಾರ್ತಾಲಾಪ ಬಾಪ್ದಾದರವರ ಬಳಿ ತಲುಪಿತು. ನಾಲ್ಕಾರು ಕಡೆಯ ಮಕ್ಕಳ ಸ್ನೇಹ ತುಂಬಿದ ನೆನಪು, ಸ್ನೇಹ ತುಂಬಿದ ಪ್ರೀತಿ ಬಾಪ್ದಾದರವರ ಬಳಿ ತಲುಪಿತು. ವ್ರತವೂ ತಲುಪಿತು ಹಾಗೂ ಆತ್ಮಿಕ ವಾರ್ತಾಲಾಪಗಳೂ ಸಹ ತಲುಪಿತು, ಸಂದೇಶವೂ ತಲುಪಿತು. ಬಾಪ್ದಾದರವರು ಮಕ್ಕಳ ಸ್ನೇಹವನ್ನು ಸ್ವೀಕಾರ ಮಾಡಿದರು. ಹೃದಯದಿಂದ ರಿಟರ್ನ್ನಲ್ಲಿ ನೆನಪು ಪ್ರೀತಿಯನ್ನು ಸಹ ಕೊಟ್ಟರು. ಹೃದಯದ ಆಶೀರ್ವಾದವೂ ಸಹ ಕೊಟ್ಟರು. ಒಬ್ಬೊಬ್ಬರ ಹೆಸರನ್ನಂತೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಲ್ವೇ? ಬಹಳ ಇದ್ದಾರೆ. ಆದರೆ ಕೋಣೆ ಕೋಣೆ, ಮೂಲೆ ಮೂಲೆ, ಒಂದೊಂದು ಊರು, ಒಂದೊಂದು ನಗರ, ಎಲ್ಲ ಕಡೆಯ ಮಕ್ಕಳ, ಬಂಧನದಲ್ಲಿರುವವರ, ವಿಲಾಪ ಮಾಡುವವರ ಎಲ್ಲರ ನೆನಪು ಪ್ರೀತಿ ತಲುಪಿದೆ. ಈಗ ಬಾಪ್ದಾದರವರು ಇದನ್ನೇ ಹೇಳ್ತಾರೆ, ಸ್ನೇಹದ ರಿಟರ್ನ್ನಲ್ಲಿ ಈಗ ತಮ್ಮನ್ನು ತಾವು ಟರ್ನ್ ಮಾಡಿ, ಅರ್ಥಾತ್ ಪರಿವರ್ತನೆ ಮಾಡಿ. ಈಗ ಸ್ಟೇಜಿನ ಮೇಲೆ ತಮ್ಮ ಸಂಪನ್ನ ಸ್ವರೂಪವನ್ನು ಪ್ರತ್ಯಕ್ಷ ಮಾಡಿ. ನಿಮ್ಮ ಸಂಪನ್ನತೆಯಿಂದ ದುಃಖ ಹಾಗೂ ಅಶಾಂತಿ ಸಮಾಪ್ತಿ ಆಗಬೇಕಾಗಿದೆ. ಈಗ ತಮ್ಮ ಸಹೋದರ ಸಹೋದರಿಯರಿಗೆ ಇನ್ನಷ್ಟು ದುಃಖವನ್ನು ನೋಡಲು ಬಿಡಬೇಡಿ. ಈ ದುಃಖ ಅಶಾಂತಿಯಿಂದ ಮುಕ್ತಿ ಕೊಡಿಸಿ. ಬಹಳ ಭಯಭೀತರಾಗಿದ್ದಾರೆ. ಏನು ಮಾಡೋದು, ಏನಾಗುವುದು, ಈ ಅಂಧಕಾರದಲ್ಲಿ ಅಲೆದಾಡ್ತಿದ್ದಾರೆ. ಈಗ ಆತ್ಮಗಳಿಗೆ ಬೆಳಕಿನ ಮಾರ್ಗವನ್ನು ತೋರಿಸಿ. ಉಮಂಗ ಬರುತ್ತದೆಯೇ? ದಯೆ ಬರುತ್ತದೆಯೇ? ಈಗ ಅಪರಿಮಿತವಾಗಿ ನೋಡಿ, ದೇಹದಲ್ಲಿ ದೃಷ್ಟಿ ಹಾಕಿ. ಒಳ್ಳೆಯದು. ಹೋಮ್ವರ್ಕ್ ಅಂತೂ ನೆನಪಿರುತ್ತದೆ ಅಲ್ಲವೇ? ಮರೆತು ಹೋಗಬೇಡಿ. ಬಹುಮಾನವನ್ನು ಕೊಡ್ತೇವೆ. ಯಾರು ಒಂದು ತಿಂಗಳಲ್ಲಿ ಮನಸ್ಸನ್ನು ನಿಯಂತ್ರಿಸುವ ಶಕ್ತಿಯಿಂದ ಇಡೀ ತಿಂಗಳು ಎಲ್ಲಿ ಬೇಕೋ ಯಾವಾಗ ಬೇಕೋ ಅಲ್ಲಿ ಏಕಾಗ್ರ ಮಾಡ್ತಾರೆ, ಈ ಚಾರ್ಟಿನ ಫಲಿತಾಂಶದಲ್ಲಿ ಬಹುಮಾನ ಕೊಡ್ತೇವೆ. ಸರಿಯೇ? ಯಾರು ಬಹುಮಾನ ತೆಗೆದುಕೊಳ್ತಾರೆ? ಪಾಂಡವರು. ಪಾಂಡವರು ಮೊದಲು, ಪಾಂಡವರಿಗೆ ಶುಭಾಶಯಗಳು. ಹಾಗೂ ಶಕ್ತಿಯರು ಎ ಒನ್, ಪಾಂಡವರು ನಂಬರ್ ಒನ್ ಹಾಗೂ ಶಕ್ತಿಯರು ಎ ಒನ್. ಶಕ್ತಿಯರು ಎ ಒನ್ ಆಗದಿದ್ದರೆ ಪಾಂಡವರು ಎ ಒನ್. ಈಗ ಸ್ವಲ್ಪ ವೇಗವನ್ನು ತೀವ್ರಗೊಳಿಸಿ, ಆರಾಮದಿಂದ ಅಲ್ಲ, ತೀವ್ರಗತಿಯಿಂದಲೇ ಆತ್ಮರ ದುಃಖ ನೋವು ಸಮಾಪ್ತಿಯಾಗುವುದು. ದಯೆಯ ಛತ್ರಛಾಯೆಯನ್ನು ಆತ್ಮಗಳ ಮೇಲೆ ಹಾಕಿ. ಒಳ್ಳೆಯದು. ಡಬಲ್ ವಿದೇಶಿ ಸಹೋದರ ಸಹೋದರಿಯರೊಂದಿಗೆ ಡಬಲ್ ವಿದೇಶಿ ಬಾಪ್ದಾದರವರು ಹೇಳ್ತಾರೆ, ಡಬಲ್ ವಿದೇಶಿ ಎಂದರೆ ಡಬಲ್ ಪುರುಷಾರ್ಥದಲ್ಲಿ ಮುಂದೆ ಬರೆಯೋರು. ಹೇಗೆ ಡಬಲ್ ವಿದೇಶಿಯರ ಟೈಟಲ್ ಇದೆಯಲ್ಲವೇ, ನಿಮ್ಮ ಚಿಹ್ನೆ ಇದೆ ಅಲ್ಲವೇ, ಅದೇ ರೀತಿ ಡಬಲ್ ವಿದೇಶಿಯರು ನಂಬರ್ ಒನ್ ತೆಗೆದುಕೊಳ್ಳುವುದರಲ್ಲಿಯೂ ಸಹ ಡಬಲ್ ವೇಗದೊಂದಿಗೆ ಮುಂದುವರಿಯುವಂಥವರು. ಒಳ್ಳೆಯದು. ಪ್ರತಿಯೊಂದು ಗುಂಪಿನಲ್ಲೂ ಬಾಪ್ದಾದರವರು ಡಬಲ್ ವಿದೇಶಿಯರನ್ನು ನೋಡಿ ಖುಷಿಯಾಗ್ತಾರೆ. ಏಕೆಂದರೆ ಭಾರತವಾಸಿಯರು ನಿಮ್ಮನ್ನು ನೋಡಿ ಖುಷಿಯಾಗ್ತಾರೆ.
ಬಾಪ್ದಾದಾರವರು ಸಹ ವಿಶ್ವ ಕಲ್ಯಾಣಕಾರಿ ಟೈಟಲ್ ಅನ್ನು ನೋಡಿ ಖುಷಿಯಾಗ್ತಾರೆ. ಈಗ ಡಬಲ್ ವಿದೇಶಿಯರು ಯಾವ ಪ್ಲಾನ್ ಮಾಡುತ್ತಿರುವಿರಿ? ಬಾಪ್ದಾದಾರವರಿಗೆ ಖುಷಿಯಾಯಿತು. ಆಫ್ರಿಕಾದವರು ತೀವ್ರ ಪುರುಷಾರ್ಥ ಮಾಡ್ತಿದ್ದಾರೆ ಅಂದ ಮೇಲೆ ನೀವೆಲ್ಲರೂ ಸಹ ಅಕ್ಕಪಕ್ಕದಲ್ಲಿ ಯಾರೆಲ್ಲ ನಿಮ್ಮ ಸಹೋದರ ಸಹೋದರಿಯರು ಉಳಿದುಕೊಂಡಿದ್ದಾರೆ ಅವರೆಲ್ಲರಿಗೂ ಸಂದೇಶ ಕೊಡುವ ಉಮಂಗ ಉತ್ಸಾಹ ಇಟ್ಕೊಳ್ಳಿ. ದೂರ ಉಳಿದುಕೊಂಡು ಬಿಡಬಾರದು. ವೃತ್ತಿ ಆಗುತ್ತಿದೆ, ಇನ್ನಷ್ಟು ವೃದ್ಧಿ ಆಗುತ್ತಿದೆ, ಇನ್ನಷ್ಟು ಆಗ್ತಾ ಇರ್ತದೆ. ಆದರೆ ಈಗ ದೂರು ಸಮಾಪ್ತಿ ಮಾಡಬೇಕು. ಈ ಡಬಲ್ ವಿದೇಶಿಯರ ವಿಶೇಷತೆಯನ್ನಂತೂ ಕೇಳುತ್ತಲೇ ಬಂದಿದ್ದೀರಿ. ಭೋಲಾ ತಂದೆಯನ್ನು ಒಪ್ಪಿಸುವ ಸಾಧನ ಸತ್ಯ ಹೃದಯದ ಮೇಲೆ ಸಾಹೇಬರು ಒಪ್ಪಿಕೊಳ್ತಾರೆ. ಇದೇ ಡಬಲ್ ವಿದೇಶಿಯರ ವಿಶೇಷತೆಯಾಗಿದೆ. ತಂದೆಯನ್ನು ಒಪ್ಪಿಸುವುದು ಬಹಳ ಬುದ್ಧಿವಂತಿಕೆಯಿಂದ ಬರ್ತದೆ. ಸತ್ಯ ಹೃದಯ ತಂದೆಗೆ ಏಕೆ ಪ್ರಿಯ ಅನ್ನಿಸ್ತದೆ? ಏಕೆಂದರೆ ತಂದೆಯನ್ನು ಸತ್ಯ ಎಂದು ಹೇಳ್ತಾರೆ, ಗಾಡ್ is truth ಎಂದು ಹೇಳ್ತಾರೆ ಅಲ್ಲವೇ? ಅಂದ ಮೇಲೆ ಬಾಪ್ದಾದರವರಿಗೆ ಶುದ್ಧ ಹೃದಯ ಸತ್ಯ ಹೃದಯದವರು ಬಹಳ ಪ್ರಿಯ ಅನ್ನಿಸ್ತಾರೆ. ಹೀಗೆ ಇದೆಯಲ್ಲವೇ? ಶುದ್ಧ ಹೃದಯ, ಸತ್ಯ ಹೃದಯ, ಸತ್ಯತೆಯೇ ಬ್ರಾಹ್ಮಣ ಜೀವನದ ಮಹಾನತೆಯಾಗಿದೆ. ಆದ್ದರಿಂದ ಡಬಲ್ ವಿದೇಶಿಯರನ್ನು ಬಾಪ್ದಾದರವರು ಸದಾ ನೆನಪು ಮಾಡ್ತಾರೆ. ಭಿನ್ನ ಭಿನ್ನ ದೇಶದಲ್ಲಿ ಆತ್ಮಗಳಿಗೆ ಸಂದೇಶವನ್ನು ನೋಡುವ ನಿಮಿತ್ತರಾಗಿದ್ದೀರಿ. ನೋಡಿ ಎಷ್ಟು ದೇಶದವರು ಬರ್ತಾರೆ ಅಂದ ಮೇಲೆ ಈ ಎಲ್ಲಾ ದೇಶಗಳ ಕಲ್ಯಾಣ ಆಯಿತಲ್ಲವೇ? ಅಂದ ಮೇಲೆ ಬಾಪ್ದಾದರವರು ಇಲ್ಲಂತೂ ನಿಮ್ಮ ನಿಮಿತ್ತ ಬಂದಿದ್ದಾರೆ, ಆದರೆ ನಾಲ್ಕಾರು ಕಡೆಯ ಡಬಲ್ ವಿದೇಶಿ ಮಕ್ಕಳಿಗೆ, ನಿಮಿತ್ತರಾಗಿರುವ ಮಕ್ಕಳಿಗೆ ಶುಭಾಶಯವನ್ನು ಕೊಡುತ್ತಿದ್ದಾರೆ, ಶುಭಾಶಯ ಕೊಡುತ್ತಿದ್ದಾರೆ. ಹಾರುತ್ತಾ ಇರಿ ಹಾಗೂ ಹಾರಿಸುತ್ತಾ ಇರಿ. ಹಾರುವ ಕಲೆ ಎಲ್ಲರಿಗೂ ಒಳಿತು ಆಗಲೇಬೇಕು. ಎಲ್ಲರಿಗೂ ರಿಫ್ರೆಶ್, ಎಲ್ಲರೂ ರಿಫ್ರೆಶ್ ಆಗುತ್ತಿದ್ದೀರಾ? ರಿಫ್ರೆಶ್ ಆಗಿದ್ದೀರಾ? ಸದಾ ಅಮರರಾಗಿರ್ತೀರಾ ಅಥವಾ ಮಧುಬನದಲ್ಲಿಯೇ ಅರ್ಧ ಬಿಟ್ಟು ಹೋಗ್ತೀರಾ? ಜೊತೆಯಲ್ಲಿ ಇರುತ್ತದೆಯಲ್ಲವೇ? ಸದಾ ಇರುತ್ತದೆಯೇ? ಅಮರಭಾವದ ವರದಾನ ಇದೆಯಲ್ಲವೇ? ಅಂದ ಮೇಲೆ ಯಾವ ಪರಿವರ್ತನೆ ಮಾಡಿದ್ದೀರಿ? ಅದು ಸದಾ ವೃದ್ಧಿಯಾಗ್ತಾ ಇರುವುದು, ಅಮರವಾಗಿ ಇರುವುದು ಒಳ್ಳೆಯದು. ಬಾಪ್ದಾದರವರು ಖುಷಿಯಾಗಿದ್ದಾರೆ ಹಾಗೂ ನೀವು ಸಹ ಖುಷಿಯಾಗಿದ್ದೀರಿ. ಅನ್ಯರಿಗೂ ಖುಷಿಯನ್ನು ಕೊಡಿ, ಒಳ್ಳೆಯದು. ಜ್ಞಾನ ಸರೋವರಕ್ಕೆ ಹತ್ತು ವರ್ಷಗಳಾಯಿತು, ಒಳ್ಳೆಯದು. ಜ್ಞಾನ ಸರೋವರ ಒಂದು ವಿಶೇಷತೆಯನ್ನು ಆರಂಭ ಮಾಡಿತು. ಎಂದಿನಿಂದ ಜ್ಞಾನ ಸರೋವರ ಶುರುವಾಯಿತು ಅಂದಿನಿಂದ ವಿ I P I ಪಿಯರ ವಿಶೇಷ ವಿಧಿಪೂರ್ವಕ ಪ್ರೋಗ್ರಾಂ ಶುರುವಾಯಿತು. ಪ್ರತಿ ವರ್ಷದ ಪ್ರೋಗ್ರಾಂ ಒಂದರ ಹಿಂದೆ ಒಂದು ನಡೀತಾ ಇರ್ತದೆ. ನೋಡಲಾಗಿದೆ, ಜ್ಞಾನ ಸರೋವರದಲ್ಲಿ ಬರುವಂತಹ ಆತ್ಮರ ಸ್ಥೂಲ ಸೇವೆ ಹಾಗೂ ಅಲೌಕಿಕ ಸೇವೆ ಬಹಳ ಒಳ್ಳೆಯ ಆಸಕ್ತಿಯಿಂದ ಮಾಡ್ತಾರೆ. ಅದರಿಂದ ಜ್ಞಾನ ಸರೋವರದವರಿಗೆ ಬಾಪ್ದಾದರವರು ವಿಶೇಷ ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಸೇವೆಯ ಫಲಿತಾಂಶದಲ್ಲಿ ಎಲ್ಲರೂ ಖುಷಿಯಾಗಿ ಹೋಗ್ತಾರೆ ಹಾಗೂ ಖುಷಿಯ ಖುಷಿ ಖುಷಿಯಿಂದ ಇನ್ನೂ ಜೊತೆಗಾರರನ್ನು ಜೊತೆಯಲ್ಲಿ ಕರೆತರ್ತಾರೆ. ನಾಲ್ಕಾರು ಕಡೆ ಶಬ್ದ ಹರಡಿಸುವ ನಿಮಿತ್ತ ಜ್ಞಾನ ಸರೋವರದವರಾಗಿದ್ದಾರೆ. ಶುಭಾಶಯಗಳು ಹಾಗೂ ಸದಾ ಶುಭಾಶಯಗಳು ಪಡಿತಾ ಇರಿ. ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಮನಸ್ಸನ್ನು ಏಕಾಗ್ರ ಮಾಡಲು ಸಾಧ್ಯವೇ? ಎಲ್ಲರೂ ಒಂದು ಸೆಕೆಂಡಿನಲ್ಲಿ ಬಿಂದು ರೂಪದಲ್ಲಿ ಸ್ಥಿತರಾಗಿ ಬಿಡಿ. ಬಾಪ್ದಾದರವರು ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ಈ ಅಭ್ಯಾಸವನ್ನು ನಡೆಯುತ್ತಾ ಓಡಾಡುತ್ತಾ ಮಾಡುತ್ತಾ ಇರಿ. ಒಳ್ಳೆಯದು. ನಾಲ್ಕಾರು ಕಡೆಯ ಸ್ನೇಹಿ ಲವ್ಲೀನಾತ್ಮರಿಗೆ ಸದಾ ದಯಾಹೃದಯಿಯಾಗಿ ಪ್ರತಿ ಆತ್ಮವನ್ನು ದುಃಖ ಅಶಾಂತಿಯಿಂದ ಮುಕ್ತ ಮಾಡುವಂತಹ ಶ್ರೇಷ್ಠಾತ್ಮಗಳಿಗೆ ಸದಾ ನನ್ನ ಮನಸ್ಸು ಬುದ್ಧಿ ಸಂಸ್ಕಾರವನ್ನು ಕಂಟ್ರೋಲಿಂಗ್ ಪವರ್ ಮೂಲಕ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವಂತಹ ಮಹಾವೀರ ಆತ್ಮರಿಗೆ ಸದಾ ಸಂಗಮ ಯುಗದ ಜೀವನ್ಮುಕ್ತ ಸ್ಥಿತಿಯನ್ನು ಅನುಭವ ಮಾಡುವಂತಹ ತಂದೆಯ ಸಮಾನ ಆತ್ಮಗಳಿಗೆ ಬಾಪ್ದಾದರವರ ಪದುಮದಷ್ಟು ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಮಾಯೆಯ ಬಂಧನಗಳಿಂದ ಸದಾ ನಿರ್ಬಂಧನರಾಗಿರುವ ಯೋಗಯುಕ್ತ ಬಂಧನ ಮುಕ್ತ ಭವ. ಬಂಧನ ಮುಕ್ತರ ನಿಶಾನಿಯಾಗಿದೆ ಸದಾ ಯೋಗಯುಕ್ತ. ಯೋಗಯುಕ್ತ ಮಕ್ಕಳು ಜವಾಬ್ದಾರಿಗಳ ಬಂಧನ ಮತ್ತು ಮಾಯೆಯ ಬಂಧನಗಳಿಂದ ಮುಕ್ತರಾಗಿರ್ತಾರೆ. ಮನಸ್ಸಿನ ಬಂಧನವೂ ಸಹ ಇರಬಾರದು. ಲೌಕಿಕ ಜವಾಬ್ದಾರಿಯಂತೂ ಆಟವಾಗಿದೆ. ಅದರಿಂದ ಡೈರೆಕ್ಷನ್ ಅನುಸಾರ ಆಟದ ರೀತಿಯಿಂದ ನಗ್ನಗ್ತಾ ಆಟವಾಡಿ, ಆಗ ಎಂದೂ ಸಣ್ಣ ಪುಟ್ಟ ಮಾತುಗಳಲ್ಲಿ ಸುಸ್ತಾಗೋದಿಲ್ಲ. ಒಂದು ವೇಳೆ ಬಂಧನ ಎಂದು ತಿಳಿದರೆ ಆಗ ತೊಂದರೆ ಆಗ್ತದೆ. ಏನು, ಏಕೆ ಎನ್ನುವ ಪ್ರಶ್ನೆಗಳು ಏಳ್ತವೆ. ಆದರೆ ಜವಾಬ್ದಾರಿಯುತ ತಂದೆ ಇದ್ದಾರೆ, ನೀವು ನಿಮಿತ್ತರಾಗಿರುವಿರಿ. ಈ ಸ್ಮೃತಿಯಿಂದ ಬಂಧನ ಮುಕ್ತರಾಗಿ ಆಗ ಯೋಗಯುಕ್ತರಾಗುವಿರಿ. ಸುವಾಕ್ಯ: ಮಾಡಿ ಮಾಡಿಸುವಂಥವರು ಎನ್ನುವ ಸ್ಮೃತಿಯಿಂದ ಭಾನ ಮತ್ತು ಅಭಿಮಾನವನ್ನು ಸಮಾಪ್ತಿ ಮಾಡಿ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ನಾನು ಮತ್ತು ನನ್ನ ಬಾಬಾ ಇದೇ ಸ್ಮೃತಿಯಲ್ಲಿ ಕಂಬೈನ್ಡ್ ಆಗಿರಿ, ಆಗ ಮಾಯಾಜೀತಾಗಿ ಬಿಡುವಿರಿ. ಮಾಡಿ ಮಾಡಿಸುವವರು ಈ ಶಬ್ದದಲ್ಲಿ ತಂದೆ ಮತ್ತು ಮಕ್ಕಳು ಇಬ್ಬರೂ ಕಂಬೈನ್ಡ್ ಆಗಿದ್ದಾರೆ. ಕೈ ಮಕ್ಕಳದ್ದು ಮತ್ತು ಕೆಲಸ ತಂದೆಯದ್ದು. ಕೈ ಮುಂದೆ ಮಾಡಿಸುವಂತಹ ಸುವರ್ಣ ಅವಕಾಶ ಮಕ್ಕಳಿಗೆ ಸಿಗ್ತದೆ. ಆದರೆ ಅನುಭವವಾಗ್ತದೆ, ಮಾಡಿಸುವಂಥವರು ಮಾಡಿಸುತ್ತಿದ್ದಾರೆ, ನಿಮಿತ್ತರನ್ನಾಗಿ ನಡೆಸುತ್ತಿದ್ದಾರೆ. ಇದೇ ಶಬ್ದ ಮನಸ್ಸಿನಿಂದ ಬರ್ತದೆ. ಒಳ್ಳೆಯದು. ಓಂ ಶಾಂತಿ.